ಕಾಲಿವುಡ್ ನಟ ಧನುಷ್ ವಿರುದ್ಧ ಲೆಟರ್ ಬರೆದ ನಯನತಾರ. ರಜನಿಕಾಂತ್ ಅಳಿಯ ಧನುಷ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಚಳಿ ಬಿಡಿಸಿದ ನಯನತಾರ. 3 ಪುಟದಲ್ಲಿ ಧನುಷ್ನ ಜನ್ಮ ಜಾಲಾಡಿದ್ದಾರೆ ಲೇಡಿ ಸೂಪರ್ ಸ್ಟಾರ್ ನಯನತಾರ. ಏನಿದು ಸ್ಟೋರಿ ಅಂತ ನೋಡೋದಾದ್ರೆ, ಕಾಲಿವುಡ್ ಲೇಡಿ ಸೂಪರ್ ಸ್ಟಾರ್ ಅಂತಾನೆ ಕರೆಯುವಂತಹ ನಯನತಾರ ಅವರ ಜೀವನದ ಬಗ್ಗೆ ಬಿಯಾಂಡ್ the ಫೆರಿಟೇಲ್ ಎಂಬಂತಹ ಡಾಕ್ಯುಮೆಂಟ್ರಿ ಟ್ರೇಲರ್ ರಿಲೀಸ್ ಆಗಿದೆ. ನೆಟ್ಫ್ಲಿಕ್ಸ್ನಲ್ಲಿ ಈ ಬಿಯಾಂಡ್ the ಫೆರಿಟೇಲ್ ಎಂಬಂತಹ ಡಾಕ್ಯುಮೆಂಟ್ರಿ ರಿಲೀಸ್ ಆಗಿದೆ. 2015ರಲ್ಲಿ ನಯನತಾರ ಹಾಗೂ ವಿಜಯ್ ಸೇತುಪತಿ ಅಭಿನಯದ ನಾನು ರೌಡಿ ಅನ್ನುವಂತಹ ಚಿತ್ರ ರಿಲೀಸ್ ಆಗಿತ್ತು. ಆ ಚಿತ್ರಕ್ಕೆ ವಿಘ್ನೇಶ್ ಶಿವನ್ ಡೈರೆಕ್ಟರ್ ಆಗಿದ್ರು, ನಟ ಧನುಷ್ ನಿರ್ಮಾಣ ಮಾಡಿದ್ರು. ಸದ್ಯ ಈ ಚಿತ್ರದ 3 ಸೆಕೆಂಡ್ನ ವಿಡಿಯೋವನ್ನ the ಫೆರಿಟೇಲ್ ಎಂಬಂತಹ ಡಾಕ್ಯುಮೆಂಟ್ರಿಯಲ್ಲಿ ಬಳಸಿದ್ದೇ ಧನುಷ್ ಕೆಂಡಾಮಂಡಲವಾಗಿದ್ದಾರೆ. ಇದೀಗ 3 ಸೆಕೆಂಡ್ನ ವಿಡಿಯೋಗೆ 10 ಕೋಟಿ ಡ್ಯಾಮೇಜ್ ಕ್ಲೈಮ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಟ್ರೇಲರ್ ರಿಲೀಸ್ ಆದಮೇಲೆ ಧನುಷ್ ಅವರಿಂದ ನಯನತಾರ ಅವರಿಗೆ ಲೀಗಲ್ ನೋಟಿಸ್ ಬಂದಿದೆ. ಇಡೀ ಪತ್ರದಲ್ಲಿ ಧನುಷ್ ಮುಖವಾಡ ಧರಿಸಿದ್ದಾರೆ ಎಂಬಂತಹ ಅರ್ಥದಲ್ಲಿ ನಯನತಾರ ಬರ್ಕೊಂಡಿದ್ದಾರೆ. ಸಾಕ್ಷ್ಯ ಚಿತ್ರದಲ್ಲಿ 3 ಸೆಕೆಂಡ್ ವಿಡಿಯೋ ಬಳಸಿದ್ದಕ್ಕೆ 10 ಕೋಟಿ ಡ್ಯಾಮೇಜ್ ಕ್ಲೈಮ್ ಮಾಡಲಾಗಿದೆ ಎಂದು ನಯನತಾರ ಅವರು ಆರೋಪಿಸುತ್ತಿದ್ದಾರೆ. ಸಾಕ್ಷ್ಯ ಚಿತ್ರ ರಿಲೀಸ್ಗೂ ಮುನ್ನ ನಾನು ರೌಡಿ ಚಿತ್ರದ ಕೆಲವು ಸೀನ್ಸ್ ಬಳಸ್ತೇವೆ ಅಂತ ಧನುಷ್ ಬಳಿ NOC ಕೇಳಿದ್ವಿ, ಆದರೆ ಅವರು ಕೊಟ್ಟಿರಲಿಲ್ಲ. ಏಕಾಏಕಿ ಲೀಗಲ್ ನೋಟಿಸ್ ಕಳಿಸಿದ್ದು ಎಷ್ಟು ಸರಿ ಅನ್ನೋದು ನಯನತಾರ ಅವರ ಪ್ರಶ್ನೆ. ನಿಮ್ಮ ಫ್ಯಾನ್ಸ್ಗೆ ನೀವು ಮೋಸ ಮಾಡ್ತಿದ್ದೀರಾ, ನೀವೆಷ್ಟು ಫೇಕ್ ಎಂದು ಹೇಳಿರುವಂತಹ ನಯನತಾರ ಓಪನ್ ಲೆಟ್ರನ್ನು ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಸದ್ಯ ನಯನತಾರ ಅವರ ಪತ್ರಕ್ಕೆ ಬೋಲ್ಡ್ ಸ್ಟೇಟ್ಮೆಂಟ್ ಕೊಟ್ಟಿದ್ದೀರಾ ನೀವು ಅಂತ, ನಿಮ್ಮ ಪರ ನಾವಿರ್ತೀವಿ ಅಂತ ಕಮೆಂಟ್ಗಳು ಬರ್ತಾ ಇವೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.